ಪ್ರತಿಯೊಬ್ಬರ ಮನೆಯಲ್ಲಿ ದಿನ ಪ್ರಾರಂಭವಾಗೋದೇ ಈ ನಂದಿನಿ ಹಾಲಿಂದ. ನಿಮಗೆಲ್ಲ ಗೊತ್ತಿರದೆ ಈ ನಂದಿನಿ ಹಾಲು ನಮ್ಮ ಕರ್ನಾಟಕದಲ್ಲೇ ಸುಪ್ರಸಿದ್ಧ. KMF ಅಂದರೆ ಕರ್ನಾಟಕ ಮಿಲ್ಕ್ ಫೆಡರೇಷನ್ ಹಾಲಿನ ಸಂಘದವರು ಈ ವೆರೈಟಿ ವೆರೈಟಿ ಹಾಲುಗಳ ಪ್ಯಾಕ್ಗಳನ್ನ ಮಾಡಿ ಕರ್ನಾಟಕದ ಮೂಲೆ ಮೂಲೆಯಲ್ಲಿರೋ ಜನರಿಗೆ ಸಿಗುವ ಹಾಗೆ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಎಲ್ಲ ಜನರು ನಂದಿನಿ ಬೂತ್ಗೆ ಹೋಗಿ ಕೇವಲ ಈ ನೀಲಿ ಮತ್ತು ಕೇಸರಿ ಬಣ್ಣದ ಹಾಲನ್ನ ಎಲ್ಲದಕ್ಕೂ ಕೊಂಡು ತಗೊಂಡು ಹೋಗ್ತಾರೆ. ಹಾಗಾದ್ರೆ ಈ ಎರಡು ಪ್ಯಾಕೆಟ್ ಕಲರ್ ಮಾತ್ರ ತಗೊಂಡು ಹೋಗುವ ಕಾರಣ ಏನಪ್ಪಾ ಅಂದ್ರೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲದೆ ಇರೋದಕ್ಕೆ. ಆದರೆ ನಂದಿನಿಯಲ್ಲಿ ಹಸಿರು, ಕೇಸರಿ, ನೀಲಿ, ನೇರಳಿ, ಗುಲಾಬಿ, ಹಳದಿ ಹೀಗೆ ಬೇರೆ ಬೇರೆ ಕಲರ್ ಪ್ಯಾಕೆಟ್ಗಳ ಹಾಲುಗಳಿರುತ್ತೆ. ಆದರೆ ಯಾವ ಕಲರ್ ಪ್ಯಾಕೆಟ್ ಹಾಲನ್ನು ಯಾವುದಕ್ಕೆ ಬಳಸಬೇಕು ಎಂಬ ಮಾಹಿತಿ ತುಂಬಾ ಜನಕ್ಕೆ ಇರುವುದಿಲ್ಲ. ಆ ಮಾಹಿತಿಯನ್ನ ನಾನು ನನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೇದಾಗಿ ನೀಲಿ ಬಣ್ಣದ ಪ್ಯಾಕೆಟ್ ಹಾಲು. ರಾಜ್ಯದಲ್ಲೇ ಅತಿ ಹೆಚ್ಚು ಮಾರಾಟವಾಗುವ ಹಾಲು ಅಂದ್ರೆ ಅದು ಈ ನೀಲಿ ಬಣ್ಣದ ಪಾಶ್ಚರೀಕರಿಸಿದ ಟೋನ್ಡ್ ಹಾಲು. ಈ ಹಾಲನ್ನ ಹೆಚ್ಚು ಜನ ಕೊಂಡು ಮನೆಗೆ ತೆಗೆದುಕೊಂಡು ಹೋಗ್ತಾರೆ. ಇದಕ್ಕೆ ಮುಖ್ಯ ಕಾರಣ ಈ ಹಾಲು ಬೇರೆಲ್ಲ ನಂದಿನಿ ಪ್ಯಾಕೆಟ್ ಹಾಲುಗಳಿಗೆ ಹೋಲಿಸಿದರೆ ಕಡಿಮೆ ಬೆಲೆಯಲ್ಲೇ ಸಿಗುತ್ತೆ. ಮತ್ತೆ ಇದು 3% ಫ್ಯಾಟ್ ಇರೋದ್ರಿಂದ ಈ ಹಾಲನ್ನ ಎಲ್ಲ ರೀತಿಯ ಉದ್ದೇಶಕ್ಕೂ ಬಳಸಬಹುದು ಮತ್ತು ಎಲ್ಲ ವಯಸ್ಸಿನವ್ರಿಗೂ ಕೂಡ ಇದು ಸೂಟ್ ಆಗುತ್ತೆ. ಎರಡನೇದಾಗಿ ನೀಲಿ ಬಣ್ಣದ ಹೋಮೋಜಿನೈಸ್ಡ್ ಹಾಲು. ನೋಡಿ, ನೀಲಿ ಬಣ್ಣದ ಪ್ಯಾಕೆಟ್ನಲ್ಲಿ ಹೋಮೋಜಿನೈಸ್ಡ್ ಹಾಲು ಕೂಡ ಬರುತ್ತೆ. ಇದು ಹೋಮೋಜಿನೈಸ್ಡ್ ಅಂತ ಈ ರೀತಿ ಕೆಂಪು ಬಣ್ಣದಲ್ಲಿ ಬರೆದಿರುತ್ತೆ. ಇದರಲ್ಲಿ 3.5ರಷ್ಟು ಕೊಬ್ಬಿನ ಅಂಶ ಇರುತ್ತೆ. ಹಾಗಾಗಿ ಈ ಹಾಲು ದಪ್ಪ ಮತ್ತೆ ಕೆನಭರಿತವಾಗಿರುತ್ತೆ. ಇದನ್ನ ಹೆಚ್ಚಾಗಿ ಟೀ ಮತ್ತು ಕಾಫಿ ಮಾಡಲು ನಾವು ಬಳಕೆ ಮಾಡಬಹುದು. ಮೂರನೇದಾಗಿ ಕೇಸರಿ ಪ್ಯಾಕೆಟ್ ಹಾಲು. ಈ ಕೇಸರಿ ಪ್ಯಾಕೆಟ್ ಹಾಲಿನಲ್ಲಿ ಎರಡು ವಿಧಗಳಿವೆ. ಒಂದು ಶುಭಂ ಅಂತ, ಇನ್ನೊಂದು ಶುಭಂ ಗೋಲ್ಡ್ ಅಂತ. ಈ ಶುಭಂ ಹಾಲಿನಲ್ಲಿ 4.5% ಕೊಬ್ಬಿನ ಅಂಶ ಇದ್ರೆ ಈ ಶುಭಂ ಗೋಲ್ಡ್ ಹಾಲಿನಲ್ಲಿ 5% ಕೊಬ್ಬು ಇರುತ್ತೆ. ಇದು ಬೆಳೆಯುವ ಮಕ್ಕಳಿಗೆ ತುಂಬಾ ಒಳ್ಳೆಯ ಹಾಲಾಗಿದೆ. ಹಾಗೆ ಕರ್ನಾಟಕದಲ್ಲಿ ನೀಲಿ ಪ್ಯಾಕ್ ಹಾಲು ಬಿಟ್ರೆ ಅತಿ ಹೆಚ್ಚು ಮಾರಾಟವಾಗುವ ಹಾಲು ಇದಾಗಿದೆ. ಮತ್ತೆ ಈ ನೀಲಿ ಪ್ಯಾಕೆಟ್ ಹಾಲಿಗಿಂತ 5 ಅಥವಾ 6 ರೂಪಾಯಿ ಇದಕ್ಕೆ ಜಾಸ್ತಿ ಇರುತ್ತೆ. ನಾಲ್ಕನೇದಾಗಿ ಹಳದಿ ಪ್ಯಾಕೆಟ್ ಹಾಲು. ಇದು ಕೂಡ ಪಾಶ್ಚರೀಕರಿಸಿದ ಹಾಲು ಆಗಿದೆ. ಆದರೆ ಇದು ಡಬಲ್ ಟೋನ್ಡ್ ಮಿಲ್ಕ್, ಅಂದ್ರೆ ಕೇವಲ ಇದರಲ್ಲಿ 1.5% ಮಾತ್ರವೇ ಕೊಬ್ಬು ಇರುತ್ತದೆ. ಸೊ ಹಾಗಾಗಿ ಈ ಹಾಲು ಈ ಹೆಲ್ತ್ ಕಾನ್ಶಿಯಸ್ ಅಂದರೆ ಆಹಾರದ ಬಗ್ಗೆ ತುಂಬಾ ಕಾಳಜಿ ಇರುವವರು ಮತ್ತು ವಯಸ್ಕರಿಗೆ ಜೀರ್ಣಿಸಿಕೊಳ್ಳಲು ಈ ಹಾಲು ತುಂಬಾನೇ ಸುಲಭವಾಗುತ್ತದೆ. ಅಲ್ಲದೆ ನೀವೇನಾದ್ರೂ ದೇಹದ ಕೊಬ್ಬು ಕರಗಿಸಬೇಕು ಅಂತ ಹಾಲು ಕುಡಿಯುವುದನ್ನೇ ನಿಲ್ಲಿಸಿದರೆ ನಿಮಗೆ ಬೇರೆ ಪೋಷಕಾಂಶಗಳ ಕೊರತೆ ಉಂಟಾಗಬಹುದು. ಏಕೆಂದರೆ ನಮ್ಮ ದೇಹಕ್ಕೆ ಅವಶ್ಯಕವಾಗಿ ಬೇಕಾಗಿರುವಂತಹ vitamin A, vitamin D, vitamin B12, calcium ಸಿಗುವಂತಹದ್ದು ಈ ಒಂದು ಹಾಲಿನಿಂದನೇ. ಸೊ ಹಾಗಾಗಿ ಈ ಸುಲಭವಾಗಿ ಸಿಗುವಂತಹ ಯೆಲ್ಲೋ ಪ್ಯಾಕೆಟ್ ನಂದಿನಿಯ ಈ ಪಾಶ್ಚರೀಕರಿಸಿದ ಡಬಲ್ ಟೋನ್ ಮಿಲ್ಕ್ನ ತಗೊಳ್ಳಿ. ಯಾಕೆಂದ್ರೆ ಇದರಲ್ಲಿ ಅತಿ ಕಡಿಮೆ ಕೊಬ್ಬಿನ ಅಂಶ ಇರೋದ್ರಿಂದ ಇದು ಫಿಟ್ನೆಸ್ ಮೇಂಟೈನ್ ಮಾಡಲಿಕ್ಕೆ ತುಂಬಾನೇ ಸಹಕಾರಿಯಾಗುತ್ತೆ.
ಐದನೇದಾಗಿ ಹಸಿರು ಪ್ಯಾಕೆಟ್ ಹಾಲು. ಇದು ಪೋಷಕಾಂಶಗಳಿಂದ ತುಂಬಿರುವ ಸಮೃದ್ಧವಾದ ಹೋಮೋಜಿನೈಸ್ಡ್ ಹಾಲು. ಇದರಲ್ಲಿ 3.5% ಫ್ಯಾಟ್ ಇರುತ್ತೆ. ಹಾಗಾಗಿ ಈ ಹಾಲು ದಪ್ಪ ಇರುತ್ತೆ. ಒಂದು ಪ್ಯಾಕೆಟ್ ಹಾಲನ್ನ ತಗೊಂಡು ಹೋಗಿ ಜಾಸ್ತಿ ಕಪ್ಪು ನೀರು ಹಾಕಿ ಟೀ ಮಾಡಬೇಕು ಅನ್ನೋರಿಗೆ ಇದು ಬೆಸ್ಟ್ ಹಾಲು ಅಂತಾನೆ ಹೇಳ್ಬೋದು. ಮುಖ್ಯವಾಗಿ ಪುಟ್ಟ ಮಕ್ಕಳಿಗಾದರೆ ಈ ಹಸಿರು ಬಣ್ಣದ ಪ್ಯಾಕೆಟ್ ಹಾಲು ತುಂಬಾನೇ ಉತ್ತಮ. ಯಾಕೆಂದ್ರೆ ಬೇರೆ ಪ್ಯಾಕೆಟ್ ಹಾಲಿನಲ್ಲಿ ಹಸು ಹಾಲಿನ ಜೊತೆಗೆ ಎಮ್ಮೆ ಹಾಲು ಕೂಡ ಸೇರಿಕೊಂಡಿರುತ್ತೆ. ಆದ್ರೆ ಇದರಲ್ಲಿ ಓನ್ಲಿ ಹಸುವಿನ ಹಾಲನ್ನ ಹಾಕಿರ್ತಾರೆ. ಆರನೇದಾಗಿ ನೇರಳೆ ಬಣ್ಣದ ಪ್ಯಾಕೆಟ್ ಹಾಲು. ಈ ನೇರಳೆ ಬಣ್ಣದ ಪ್ಯಾಕೆಟ್ ಸಮೃದ್ಧಿ ಹಾಲು ಫುಲ್ ಕ್ರೀಮ್ ಹಾಲಾಗಿದ್ದು ಇದರಲ್ಲಿ 6% ಫ್ಯಾಟ್ ಇರುತ್ತೆ. ಅಂದರೆ ನ್ಯಾಚುರಲ್ ಹಾಲಲ್ಲಿ ಎಷ್ಟು ಕೊಬ್ಬು ಇರುತ್ತೋ ಅಷ್ಟು ಹಾಗೆ ಈ ಹಾಲಲ್ಲಿ ಇರುತ್ತೆ. ಸೊ ಇದು ಕೆನೆಭರಿತ ಹಾಲಾಗಿದ್ದು ತುಂಬಾ ಒಂದು ರುಚಿಯಾಗಿರುತ್ತೆ. ಆದರೆ ಇದನ್ನ ದಿನ ಬಳಕೆಗೆ ಉಪಯೋಗಿಸೋದು ಒಳ್ಳೆಯದಲ್ಲ. ಬದಲಿಗೆ ಮನೆಯಲ್ಲಿ ಕೆಲವು ಬಗೆಯ ಹಾಲಿನಿಂದ ಮಾಡುವಂತ ಸಿಹಿ ಪದಾರ್ಥಗಳು ಮತ್ತೆ ಐಸ್ ಕ್ರೀಮ್ ಮಾಡಲು ಇದನ್ನ ನಾವು ಬಳಸಬಹುದು. ಏಳನೇದಾಗಿ ಗಿಣಿ ಹಸಿರು ಬಣ್ಣದ ಸ್ಪೆಷಲ್ ಹಾಲು. ಈ ಗಿಣಿ ಹಸಿರು ಬಣ್ಣದ ನಂದಿನಿ ಸ್ಪೆಷಲ್ ಟೋನ್ಡ್ ಹಾಲು, ಇದರಲ್ಲಿ 4% ಫ್ಯಾಟ್ ಇರುತ್ತೆ. ಆದ್ರೆ ಈ ಹಾಲು ಕೆನೆ ಕಟ್ಟೋದಿಲ್ಲ. ಬದಲಿಗೆ ಈ ಒಂದು ಹಾಲಿನಲ್ಲಿರೋ ಕೊಬ್ಬಿನ ಕಣಗಳನ್ನ ಚೆನ್ನಾಗಿ ನುಣ್ಣಗೆ ಪುಡಿ ಮಾಡಿರುತ್ತಾರೆ. ಹೀಗಾಗಿ ಈ ಹಾಲು ಕೆನೆ ಕಟ್ಟುವುದಿಲ್ಲ. ಹಾಗಾಗಿ ಇದರಲ್ಲಿರೋ ಕಂಪ್ಲೀಟ್ ಫ್ಯಾಟ್ ಅಂದ್ರೆ ಕೊಬ್ಬಿನ ಅಂಶ ಬಳಕೆ ಆಗುತ್ತದೆ. ಹಾಗಾಗಿ ಈ ಹಾಲು ತುಂಬಾ ರುಚಿಕರವಾಗಿ ಮತ್ತೆ ದಪ್ಪವಾಗಿರುತ್ತದೆ. ನೀವೇನಾದ್ರೂ ಹಾಲನ್ನ ಯೂಸ್ ಮಾಡಿ ಸ್ವೀಟ್ ಮಾಡ್ಬೇಕು ಅಂತ ಇದ್ರೆ ಅಥವಾ ಗಟ್ಟಿ ಮೊಸರು ಮಾಡ್ಬೇಕು ಅಂತ ಇದ್ರೆ ಈ ಹಾಲು ತುಂಬಾನೇ ಸೂಕ್ತ. ಎಂಟನೇದಾಗಿ ಗುಡ್ ಲೈಫ್ ಹಾಲು. ಈ ಹಾಲನ್ನ 6 ತಿಂಗಳವರೆಗೆ ಇಡಬಹುದು. ಯೂಶುವಲಿ ನಂದಿನಿ ಎಲ್ಲ ಹಾಲು ವೆರೈಟೀಸ್ನು ಈ ಪಾಶ್ಚರೀಕರಣ ಅಂದ್ರೆ ಪಾಶ್ಚರೈಸೇಷನ್ ಪ್ರೊಸೆಸ್ ಮಾಡ್ತಾರೆ. ಅಂದ್ರೆ ಕಡಿಮೆ ತಾಪಮಾನದಲ್ಲಿ ಬಿಸಿ ಮಾಡಿ ತಣ್ಣಗೆ ಮಾಡಿ ಪ್ಯಾಕ್ ಮಾಡಲಾಗುತ್ತೆ. ಆದರೆ ಈ ನಂದಿನಿ ಗುಡ್ ಲೈಫ್ ಹಾಲನ್ನ UHT ಅಂದ್ರೆ ಅಲ್ಟ್ರಾ ಹೈ ಟೆಂಪರೇಚರ್ ಅಲ್ಲಿ ಅಂದ್ರೆ ಅತಿ ಹೆಚ್ಚು ಬಿಸಿ ಮಾಡಿ ತಣ್ಣಗೆ ಮಾಡಿ ಪ್ಯಾಕ್ ಮಾಡಲಾಗುತ್ತೆ. ಅಂದ್ರೆ 137 ಡಿಗ್ರಿ ತಾಪಮಾನದಲ್ಲಿ 4 ನಿಮಿಷಗಳ ಕಾಲ ಈ ಹಾಲನ್ನ ಕಾಯಿಸಿರ್ತಾರೆ. ತಕ್ಷಣ ಇದನ್ನ ತಣ್ಣಗೆ ಮಾಡಿ ಈ ಹಾಲನ್ನ ಪ್ಯಾಕ್ ಮಾಡ್ತಾರೆ. ಇದರಿಂದ ಈ ಒಂದು ಹಾಲಿನಲ್ಲಿ ಯಾವುದೇ ಬ್ಯಾಕ್ಟೀರಿಯಾಗಳಾಗ್ಲಿ ಬೆಳೆಯಲು ಸಾಧ್ಯವಿರೋದಿಲ್ಲ. ಅಲ್ಲದೆ ಇದು ಟೆಟ್ರಾ ಪ್ಯಾಕ್ ಅಲ್ಲಿ ಹಾಕೋದ್ರಿಂದ ಹೊರಗಿನ ಯಾವ ಉಷ್ಣಾಂಶದಿಂದನೂ ಕೂಡ ಈ ಹಾಲು ಒಡೆಯುವುದಿಲ್ಲ. ಇದರಲ್ಲಿ 3% ಕೊಬ್ಬಿನ ಅಂಶ ಇರುತ್ತೆ. ನೀವೇನಾದ್ರೂ ಬೆಳಗ್ಗೆ ಎದ್ದು ಹಾಲು ಕಾಯಿಸಿ ಕುಡಿಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಈ ಒಂದು ಗುಡ್ ಲೈಫ್ ಹಾಲನ್ನ ನೀವು ಕುಡಿಬಹುದು. Because ಇದನ್ನ ಕಾಯಿಸಿನೂ ಕುಡಿಬಹುದು. ಅಲ್ಲದೆ ಈ ಹಾಲನ್ನು ತುಂಬಾ ದಿನದ ಕಾಲ ನೀವು ಇಟ್ಕೊಬಹುದು. ಮತ್ತೆ ಪ್ರವಾಸಕ್ಕೆ ಹೋಗ್ಬೇಕಾದ್ರೆ ಅಥವಾ ಮಕ್ಕಳಿಗೆ ಹಾಲು ಸಿಗಲ್ಲ ಅಂತ ಏನಾದ್ರು ಚಿಂತೆ ಇದ್ದಾಗ ನಂದಿನಿಯ ಈ ಗುಡ್ ಲೈಫ್ ಹಾಲು, ಈ ಒಂದು ಟೆಟ್ರಾ ಪ್ಯಾಕ್ ಹಾಲನ್ನ ನೀವು ಬಳಸಬಹುದು. ಒಂಬತ್ತನೇದಾಗಿ ಸ್ಲಿಮ್ ಹಾಲು. ನೋಡಿ, ಈ ನಂದಿನಿ ಗುಡ್ ಲೈಫ್ ಹಾಲಲ್ಲಿ ಸ್ಲಿಮ್ ಹಾಲು ಕೂಡ ಬರುತ್ತೆ. ಇದರಲ್ಲಿ ಅತಿ ಕಡಿಮೆ ಅಂದ್ರೆ 0.5% ನಷ್ಟು ಕೊಬ್ಬಿನಾಂಶ ಇರುತ್ತೆ. ಈ ಫಿಟ್ನೆಸ್ ಮೇಂಟೈನ್ ಮಾಡುವಂಥವ್ರು ಮತ್ತೆ ಈ ಆರೋಗ್ಯ ಕಾಪಾಡಿಕೊಳ್ಳುವ ಬಗ್ಗೆ ತುಂಬಾ ಜಾಗೃತಿ ಇರೋರು, ಹಾಗೆ ವಯಸ್ಸಾದವರು ಮತ್ತು ಪೇಷಂಟ್ಗಳಿಗೆ ಸುಲಭವಾಗಿ ಜೀರ್ಣಿಸಿಕೊಳ್ಳಲು ಈ ಹಾಲು ತುಂಬಾ ಸೂಕ್ತವಾಗಿರುತ್ತೆ.
ಇನ್ನು ಹೊಸದಾಗಿ ಸೇರ್ಪಡೆಯಾಗಿರುವಂತಹ ಹಾಲು ಯಾವುದಪ್ಪ ಅಂದ್ರೆ ನಂದಿನಿ ಬಫೆಲೋ Milk, ಅಂದ್ರೆ ನಂದಿನಿ ಎಮ್ಮೆ ಹಾಲು. ಕನಿಷ್ಠ 6% ಕೊಬ್ಬಿನ ಅಂಶ ಒಳಗೊಂಡಿರುವ ಕೆನೆಭರಿತ ಹಾಲು ಹಾಗೂ ರುಚಿಕರ ಹಾಲು ಈ ನಂದಿನಿ ಎಮ್ಮೆ ಹಾಲು. ಹಾಗೆ ಪೋಷಕಾಂಶಗಳು ಹೆಚ್ಚಿರುವ ಈ ಹಾಲು ಕಾಫಿ ಮತ್ತು ಗಟ್ಟಿ ಮೊಸರು ಮಾಡಲು ತುಂಬಾ ಸೂಕ್ತವಾಗಿದೆ. I hope ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ತುಂಬಾ ಉಪಯುಕ್ತವಾಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಈ ಮಾಹಿತಿನ ಆದಷ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.